ಮಕ್ಕಳೇ, ಒಂದು ಊರಿನಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನು ಒಂದು ಕತ್ತೆಯನ್ನು ಸಾಕಿದ್ದ. ಅವನ ವ್ಯಾಪಾರವೆಂದರೆ ಬೆಳಗಾಗಿ ಉಪ್ಪನ್ನು ಪೇಟೆಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುವುದು. ಅದರಿಂದ ಬಂದ ಹಣದಿಂದಲೇ ಅವನ ಜೀವನ ಸಾಗುತ್ತಿತ್ತು. ಉತ್ತಮವಾಗಿಯೇ ವ್ಯಾಪಾರ ಮಾಡ್ತಿದ್ದ ಅವನು. ಕತ್ತೆಯ ಮೇಲೆ ಉಪ್ಪನ್ನು ಹೇರಿಕೊಂಡು ಹೋದರೆ ಪೇಟೆಯಲ್ಲಿ ಉಪ್ಪನ್ನು ಮಾರಾಟ ಮಾಡಿದ ನಂತರದಲ್ಲಿ ಹಣವನ್ನು ತೆಗೆದುಕೊಂಡು ಮನೆಗೆ ಬರುತ್ತಿದ್ದನು. ಕತ್ತೆಯೂ ಸಹ ಅವನು ಉತ್ತಮವಾಗಿ ಪ್ರೀತಿಯಿಂದ ಸಾಕಿದ್ದರಿಂದ ಚೆನ್ನಾಗಿ ಜೀವನ ಮಾಡ್ತಾಯಿತ್ತು, ಸುಖವಾಗಿಯೇ ಇತ್ತು. ಒಂದು ದಿನ ಕತ್ತೆ ಬೆನ್ನ ಮೇಲೆ ಉಪ್ಪನ್ನು ಹೇರಿಕೊಂಡು ಹೋಗುತ್ತಾ ಇರುವ ಸಂದರ್ಭದಲ್ಲಿ ಮಧ್ಯದಲ್ಲಿ ಸಿಗುವ ಒಂದು ಹಳ್ಳವನ್ನು ದಾಟುವಾಗ ಆಕಸ್ಮಿಕವಾಗಿ ಜಾರಿ ಬಿತ್ತು. ಜಾರಿ ಬಿದ್ದಾಗ ಕತ್ತೆ ಏಳುವಷ್ಟರಲ್ಲಿ ಉಪ್ಪೆಲ್ಲ ನೀರಲ್ಲಿ ಕರಗಿ ಕತ್ತೆಗೆ ಏನೋ ಹಗುರವಾದಂತಾಯಿತು ಹಗುರವಾದಂತಾಯಿತು. ಹಾಗೆ ಪೇಟೆಗೆ ಹೋಗಿ ಹಿಂದಿರುಗಿದಾಗ ಕತ್ತೆ ಮನೆಗೆ ಬಂದು ಆಲೋಚನೆ ಮಾಡಿತು, ಈ ದಿನವೂ ಕೂಡ ಹಾಗೆ ಆಗಿದ್ದರೆ ತನಗೆ ಭಾರವೇ ಇರುವುದಿಲ್ಲವಾಗಿತ್ತು ಎಂಬುದಾಗಿ. ಮತ್ತು ಆ ದಿನ ವ್ಯಾಪಾರಿ ಕತ್ತೆಯ ಮೇಲೆ ಉಪ್ಪನ್ನು ಹೇರಿಕೊಂಡ ಹೊರಟ. ಅದೇ ಹಳ್ಳದ ಹತ್ತಿರ ಬರುವಾಗ ಕತ್ತೆ ಉದ್ದೇಶಪೂರ್ವಕವಾಗಿ ಹಳ್ಳದಲ್ಲಿ ಬಿತ್ತು. ನಿಜವಾಗಿ ಬಿದ್ದದ್ದಲ್ಲ, ಉದ್ದೇಶಪೂರ್ವಕವಾಗಿ ಬಿದ್ದದ್ದು. ಏಳುವಷ್ಟರಲ್ಲಿ ಉಪ್ಪು ತೊಳೆದು ಹೋಗಿತ್ತು. ಕತ್ತೆಗೆ ಹಗುರವಾಯಿತು. ಪೇಟೆಗೆ ಆರಾಮಾಗಿ ವ್ಯಾಪಾರಿಯೊಂದಿಗೆ ಹೊರಟಿತ್ತು. ಆದರೆ ವ್ಯಾಪಾರಿಗೆ ಆ ಕತ್ತೆ ಮಾಡಿದಂತಹ ಮೋಸದ ಅರ್ಥವಾಗಿತ್ತು. ಅಬ್ಬಾ, ತಾನು ಇಷ್ಟು ದಿವಸವರೆಗೆ ಚೆನ್ನಾಗಿ ಸಾಕಿದ್ದೇನೆ, ಸುಖವಾಗಿ ಬೆಳೆದಂತಹ ಈ ಕತ್ತೆ ಇವತ್ತು ಅವಕಾಶ ಸಿಕ್ಕ ಕೂಡಲೇ ನನಗೆ ಮೋಸ ಮಾಡುತ್ತಿದೆಯಲ್ಲ ಎಂದು ಅವನಿಗೆ ತುಂಬ ಬೇಸರವಾಗಿ ಹೋಯಿತು. ಹಾಗೆ ಅವನು ಕತ್ತೆಗೆ ಏನು ಹೇಳಲಿಲ್ಲ. ಹಾಗೆ ಎಂದಿನಂತೆ ಮನೆಗೆ ಬಂದರು. ಬಂದು ಅವನು ಆಲೋಚನೆ ಮಾಡಿದ, ನೋಡೋಣ, ಕತ್ತೆಗೂ ಸ್ವಲ್ಪ ಬುದ್ಧಿ ಬರಬೇಕಲ್ವ, ಮೋಸ ಮಾಡುವ ಗುಣ ಯಾರಿಗೂ ಸಲ್ಲದು ಅಂಥೇಳಿ ಅವನು ಆ ದಿನ ಸ್ವಲ್ಪ ಹತ್ತಿಯ ಮೂಟೆಯನ್ನು ಕತ್ತೆಯ ಬೆನ್ನಿಗೆ ಕಟ್ಟಿದ.
ಕತ್ತೆಗೆ ಅದರ ಅರಿವಾಗಲಿಲ್ಲ. ಇಬ್ಬರೂ ಪೇಟೆಗೆ ಹೊರಟರು. ಕತ್ತೆಯು ಇವತ್ತೂ ಕೂಡ ತಾನು ನೀರಲ್ಲಿ ಮುಳುಗಿದರೆ ತನಗೆ ಹಗುರವಾಗ್ತದೆ ಎಂಬ ಮನಸ್ಸನ್ನೇ ಮಾಡಿಕೊಂಡು ಹಳ್ಳ ಬಂತು. ಹಳ್ಳದಲ್ಲಿ ಕತ್ತೆ ಬಿದ್ದು ಬಿಟ್ಟಿತು. ಬಿದ್ದ ಕೂಡಲೇ ಆ ಹತ್ತಿ ನೀರನ್ನು ಕುಡಿದು ಕುಡಿದು ಮೊದಲು ಇದ್ದಕ್ಕಿಂತ ದುಪ್ಪಟ್ಟು ಅಲ್ಲ, ನಾಲ್ಕು ಪಟ್ಟು ಭಾರವಾಯಿತು. ಅದನ್ನೇ ಹೊತ್ತುಕೊಂಡು ಕತ್ತೆ ಮುಂದೆ ನಡೆಯಬೇಕಾಯಿತು. ಕಷ್ಟವಾಯಿತು. ಆಗ ಹೋಗುವಾಗ ಆಲೋಚನೆ ಬಂತು, ಓಹೋ, ಇದು ತನ್ನ ಒಡೆಯ ತನಗೆ ನಾನು ಮಾಡಿದಂತಹ ಮೋಸಕ್ಕೆ ಪ್ರತಿ ಪ್ರತಿಯಾಗಿ ಮಾಡಿದ್ದು ಎಂಬುದು ಕತ್ತೆಗೂ ಕೂಡ ಆಗ ಅರ್ಥವಾಯಿತು. ಇದು ಒಂದು ಕತೆ. ಯಾರಿಗೂ ಮೋಸ ಮಾಡುವುದು ಸರಿಯಲ್ಲ. ನಾವು ಮನುಷ್ಯರಾದವರು ಸಾಧ್ಯವಾದ ಮಟ್ಟಿಗೆ ಯಾರಿಗೂ ಮೋಸ ಮಾಡದೆ, ಯಾರನ್ನು ವಂಚಿಸದೆಯೇ, ನಾವು ಮೋಸ ಬೀಳದೆಯೇ ಬದುಕಿದರೆ ಅದೇ ಮನುಷ್ಯತ್ವ, ಅದೇ ಸಜ್ಜನಿಕೆ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.